ಒಂದು ಲಾರಿ ಸಿಕ್ಕಿದೆ ಈಗ. ಎಲ್ಲಿಂದ ಹೋಗ್ತೀನಿ ನೋಡ್ತೀನಿ, ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಅನ್ನೋದು. ಈಗ ಮುಂದೆ ಅಲ್ಲಿಗೆ ಡ್ರಾಪ್ ತಗೊಂಡು ಅಲ್ಲಿಂದ ಇನ್ನೊಂದು ಗಾಡಿಗೆ ಡ್ರಾಪ್ ಕೇಳಿ ಮುಂದೆ ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ಈಗ ನಾನಿರೋದು ಗುಜರಾತ್ನಲ್ಲಿ, ಗುಜರಾತ್ ಚಿಕ್ಕಿ ಅಂತ ಒಂದು ಪ್ಲೇಸು, ಆ ಪ್ಲೇಸಲ್ಲಿ ಇದ್ದೀನಿ. ಇಲ್ಲಿಂದ ಮುಂದಿನ ಪ್ರಯಾಣ ಸ್ಟಾರ್ಟ್ ಮಾಡಬೇಕೀಗ. ಇಲ್ಲಿ ತನಕ ಬಂದೆ ಈಗ ಮುಂಬೈಯಿಂದ ಈ ಪ್ಲೇಸ್ ತನಕ. ಈಗ ಇದ್ರ ಮುಂದೆ ಮತ್ತೆ ಮುಂದೆ ಜರ್ನಿ ಸ್ಟಾರ್ಟ್ ಮಾಡ್ತೀನಿ. ನಾನು ಗುಜರಾತ್ನ ಅಂಕೇಶ್ವರ ಎಂಬ ಪ್ಲೇಸಲ್ಲಿ ಇದ್ದೀನಿ. ಇದು ಸೂರತ್ ಆದಮೇಲೆ ಬರುತ್ತೆ. ಇಲ್ಲಿ ತನಕ ನನಗೆ ಈಗ ಡ್ರಾಪ್ ಸಿಕ್ಕಿದೆ ಗುಜರಾತಿಂದ. ಅಂದರೆ ಮುಂಬೈಗೆ ಬಂದು, ಮುಂಬೈಯಿಂದ ಗುಜರಾತ್ ಬಂದು, ಗುಜರಾತಿಂದ ಗುಜರಾತ್ ಒಳಗೆ ಅಂಕೇಶ್ವರ ಎಂಬ ಪ್ಲೇಸಲ್ಲಿ ನನಗೆ ಡ್ರಾಪ್ ಸಿಕ್ಕಿದೆ ಈಗ. ಓಕೆ, ಈಗ ಹಿಂದೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಅಂಕೇಶ್ವರ ಸಿಲ್ಕ್ ಹೋಟೆಲ್ ಅಂತ ಒಂದಿದೆ. Okay, the hotel Silver Gate hotel, silk hotel ಅಂತ ಇದೆ ಇಲ್ಲಿ. ಇಲ್ಲಿದ್ದೀನಿ ಈಗ. ಇಲ್ಲಿಂದ ಮತ್ತೆ ಡ್ರಾಪ್ ಕೇಳಬೇಕು. ಇಲ್ಲಿಂದ ಡ್ರಾಪ್ ಏನು ಸಿಗಲಿಲ್ಲ ಅಂತಂದರೆ ನಾನು ಇಲ್ಲೇ ಸ್ಟೇ ಮಾಡ್ಬೋದು. ಇಲ್ಲಿ I think ಮಲ್ಕೊಳ್ಳೋಕ್ಕೆ ಎಲ್ಲ ವ್ಯವಸ್ಥೆ ಆಗತ್ತೆ.